ನಲವತ್ತೈದನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಂಡ ಡಾ ಸಂಜಯ್ ಗಾಂಧಿ ಸಮಾಜ ಸೇವಕರು. ಸದಾ ಸಮಾಜ ಸೇವೆಯಲ್ಲಿ ಕನ್ನಡ ಪರ ಹೋರಾಟಗಾರರಾಗಿ ದೀನದಲಿತರ ಉದ್ಧಾರಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಯಸದೇ ಬಂದಿರುವ ಭಾಗ್ಯ ಅಂದಂತೆ ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಜಿಲ್ಲಾ ವಕ್ತಾರರಾಗಿ ಸಮಾಜ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಸಂಜಯ ಗಾಂಧಿ ಸಂಜೀವಣ್ಣನವರ ತಮ್ಮ ಹುಟ್ಟುಹಬ್ಬವನ್ನು ಹಾವೇರಿ ನಗರದ ಇಜಾರಿ ಲಕ್ಷ್ಮಾಪುರದ ಜ್ಯೋತಿ ಬುದ್ಧಿಮಾಂದ್ಯ ಶಿಕ್ಷಣ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳೊಡನೆ ಹಾಗೂ ತಮ್ಮ ಅಪಾರ ಅಭಿಮಾನಿಗಳ ನಡುವೆ ನಲವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಸರಳ ವ್ಯಕ್ತಿತ್ವದ ಇವರು ಹುಟ್ಟುಹಬ್ಬಕ್ಕೆ ಆಗಮಿಸಿದ ಅಭಿಮಾನಿಗಳು, ಪಕ್ಷದ ಮುಖಂಡರು ಹೆಚ್ಚಿನ ಸಮಾಜದ ಸೇವೆಗೆ ಇನ್ನಷ್ಟು ಉನ್ನತ ಹುದ್ದೆಗಳು ತಮ್ಮ ಸಂಜಯ್ ಗಾಂಧಿ ಸಂಜೀವಣ್ಣನವರಿಗೆ ದೊರೆಯಲಿ ಅಂತ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸಂಜೀವ್ ನೀರಲಗಿ, ಸುಮಂಗಲ ರಾರವಿ, ಮಂಜು ದಡ್ಡೂರು, ಪುಟ್ಟಪ್ಪ ಗುಡ್ಡಣ್ಣನವರ, ನಾಗರಾಜ ಮಡಿವಾಳರ, ಮಾರುತಿ ಬಾರಕ, ಅಣ್ಣಪ್ಪ ಅಣ್ಣಪ್ಪನವರ, ಆನಂದ ಮುರುಡಪ್ಪನವರ, ಪ್ರವೀಣ ಪೂಜಾರ ಸೇರಿದಂತೆ ಅನೇಕ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅಭಿಮಾನಿಗಳು, ಶಿಕ್ಷಣ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಸೇರಿದಂತೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಯಲ್ಲಪ್ಪ ಮರಾಠೆ, ಜಿಲ್ಲಾ ವರದಿಗಾರರು, Haveri. Jai Bhim news twenty four into seven, ಇದು ಬಹುಜನರ ನ್ಯಾಯಕ್ಕಾಗಿ.
ಗೆಳೆಯರು, ಸಾಮಾಜಿಕ ಚಿಂತನಗಾರರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವಕ್ತಾರ, ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಂಜಯ್ ಗಾಂಧಿ ಸಂಜೀವಣ್ಣನವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಇವತ್ತು. ಆ ಹುಟ್ಟುಹಬ್ಬದ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲೆ ಕೂತಂಥ ಎಲ್ಲ ಹಿರಿಯರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಗೌರವಾನ್ವಿತ ನಾಯಕರೇ, ಸಹೋದರಿಯರೇ ಮತ್ತು ಈ ಜ್ಯೋತಿ ಬುದ್ಧಿಮಾಂದ್ಯ ಸ್ಕೂಲಿನ ಮುಖ್ಯಸ್ಥರೇ, ಸಿಬ್ಬಂದಿ ವರ್ಗದ ಉಪನ್ಯಾಸಕರೇ, ಮುದ್ದು ಮಕ್ಕಳೇ, ಈಗಾಗಲೇ ನಮ್ಮ ಮಾರುತಿ ಸರ್ ಅವರು ಹೇಳಿದಾಗೆ ಒಂದು ವಿಶೇಷವಾದಂಥ ವಿಚಾರದಲ್ಲಿ, ಯಾಕಂದ್ರೆ ಇವತ್ತು ವಿಶೇಷ ಚೇತನರ ಮಧ್ಯದಲ್ಲಿ ನನ್ನ ಹುಟ್ಟುಹಬ್ಬ ಆಚರಣೆ ಅಂತ ಏನು ನಿರ್ಧಾರವನ್ನ ನಮ್ಮ ಸಂಜಯ್ ಗಾಂಧಿ ಮತ್ತು ಅವನ ಸನ್ಮಿತ್ರರು ತೆಗೆದುಕೊಂಡಿದ್ದಾರೆ, ಬಹಳ ಅತ್ಯಂತ ಶ್ಲಾಘನೀಯ. ಒಂದು ನಾವು ಹೊರಗೆ ಆಡಂಬರವಾಗಿ ಹುಟ್ಟುಹಬ್ಬವನ್ನು ಆಚರಿಸೋದು ಅದೇನು ದೊಡ್ಡದಲ್ಲ. ಅದು ಇವತ್ತು ಗೆಳೆಯರು ಬರ್ತಾರೆ, ಗಿಫ್ಟ್ ಕೊಡ್ತಾರೆ, ಒಳ್ಳೆ ಇದನ್ನ ಮಾಡ್ತಾರೆ. ಆದ್ರೆ ವಿಶೇಷವಾಗಿ ವಿಶೇಷ ಮಕ್ಕಳ ಜೊತೆ ಇವತ್ತು ನನ್ನ ಹುಟ್ಟುಹಬ್ಬ ಆಚರಣೆ ಇದು ಅನ್ನೋದು ಏನೋ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ, ಒಂದು ದೊಡ್ಡ ಒಂದು ಶ್ಲಾಘನೀಯ ಅಂತಕ್ಕಂಥ ನನ್ನ ವಿಚಾರ. ಯಾಕೆಂದ್ರೆ ಇವತ್ತು ಇಂಥ ಮುದ್ದು ಮಕ್ಕಳ ಜೊತೆ.